ಸ್ಟೀಲು, ಹಿತ್ತಾಳಿ, ಬೆಳ್ಳಿ, ಬಂಗಾರ, ತಾಮ್ರ, ಕ ಪಂಚಲೋಹ ಎಲ್ಲದಕ್ಕೂ ಬರುತ್ತೆ. ದೇವರ ಮೂರ್ತಿ ತೊಳೆದಕ್ಕಂತೂ ಹೇಳಿ ಮಾಡಿಸಿದಂಥ ಸಾಧನ ಇದು. ಅಗ್ನಿಹೋತ್ರಕ್ಕೆ ಇದಕ್ಕೆ ತುಂಬ ಬೇಡಿಕೆ ಇದೆ ನಮ್ಮದು. ಯಾಕೆಂದರೆ ಪರಿಶುದ್ಧವಾಗಿ ಮಾಡಿ ಮಾಡಿರ್ತೀವಿ, ತುಪ್ಪ ಹಾಕಿಯೇ ಮಾಡಿರ್ತೀವಿ.
ಹೌದು.
ಪೇಟೆ ಪಟ್ಟಣಗಳಲ್ಲಿ ತಾರಸಿ ತೋಟ ಅಂತ ಮಾಡ್ತಾರಲ್ಲ, ಮಾ ಹೆಚ್ಚು ಅನುಕೂಲ ಅವರು.
ಹೌದೌದು, ಅವ್ರಿಗೆ ಬಳಕೆ ಅದು.
ಅಕಸ್ಮಾತ್ ಇದು ಏನಾದರೂ ಎಲ್ಲ ಜನ ಉಪಯೋಗಿಸ್ಲಿಕ್ಕೆ ಚಾಲು ಮಾಡಿದ್ರೆ ನಾವು ಹಸುಗಳನ್ನ ಈಗ ವಿದೇಶದಿಂದ ಕೊಂಡ್ಕೊಳ್ಬೇಕು. ನಮ್ಮ ದೇಶದ ಹಸುಗಳನ್ನ ಯಾರು ತಗೊಂಡೋಗಿದ್ದಾರೆ ಅಲ್ಲಿ. ಆದರೆ ಇದು ತಿನ್ನೋದಲ್ಲ, ಅಕಸ್ಮಾತ್ ಬಾಯಿ ಒಳಗೆ ಹೋದರೂ ಸಹ ಏನು ಸಮಸ್ಯೆ ಇಲ್ಲ. ಹಾಗಾಗಿ ಇದಾಯಿತು. ಇದಾದ ನಂತರ ಹೋದ ವರ್ಷ ಒಂದು ಅಚಾನಕ್ ಅದು ಯಾವ ಪ್ರೇರಣೆನೇ ಏನೋ ಏನೇನೋ ಮಿಶ್ರಣ ಮಾಡಲಿಕ್ಕೆ ಹೋದಾಗ ಈ ಒಂದು ತಾಮ್ರಗೌರ ಅಂತ ಹೆಸರು ಕೊಟ್ಟಿದ್ದೆ. ಇದು ಈ ಪಾತ್ರೆ ತೊಳೆಯುವಂಥ ಪುಡಿ. ಇದನ್ನು ಪ್ರಾತ್ಯಕ್ಷಿಕೆ ತೋರಿಸ್ತೇನೆ ಎಷ್ಟು ಚೆನ್ನಾಗಿದೆ ಇದು ಇದು ಅಂತೇಳಿ ನೋಡ್ಕೊಳ್ಳಿ. ಎಲ್ಲ ನೀರು ಹಚ್ಕೊಂಬಿಡಿ ನೋಡಿ, ಇಷ್ಟೇ ಪೌಡ್ರ್, ಇಷ್ಟೇ ಸಾಕು.
ಹಾಂ,
ತೋರಿಸಿ, ಎಷ್ಟೊತ್ತಿಗೆ ಸ್ವಚ್ಛ ಆಗಿರುತ್ತೆ.
ಅದ್ಭುತ ಅಲ್ರಿ.
ಹೌದು, ತೊಳೆಯಿರಿ, ಹೊರ ಹೊರಗಿನ ತೊಳೆ ಸಾಕು.
ಯಾವ್ಯಾವ್ದೋ ಕೆಮಿಕಲ್ ಹಾಕಿ ತೊಳಿತಾರೆ ಈಗ.
ಇಲ್ಲಿ ನೋಡಿ. ಹಾಂ, ಆದರೆ ಇದು ತಿನ್ನೋದಲ್ಲ, ಅಕಸ್ಮಾತ್ ಬಾಯಿ ಒಳಗೆ ಹೋದರೂ ಸಹ ಏನು ಸಮಸ್ಯೆ ಇಲ್ಲ. ಹಾಂ, ಇದರ ರುಚಿ ನೋಡಿ, ನೀವೇ ನೋಡಿ, ಟೆಸ್ಟ್ ಮಾಡಿ. ಮಕ್ಕಳಿಂದ ದೂರ ಇಡಬೇಕು, ತಿಂದು ಖಾಲಿ ಮಾಡಿಬಿಡ್ತಾರೆ. ನೋಡಿದರೆ ಸರ್,
ಚೆನ್ನಾಗಿದೆ ಸತ್ಯ. ಇದರಲ್ಲಿ ಏನೇನು ಬಳಸಿದ್ರಿ?
ಇದರಲ್ಲಿ ಗವ್ಯೋತ್ಪನ್ನದ ನಾಲ್ಕಿದೆ.
ಹಾಂ
ಮುಖ್ಯ ಗೋಮಯ, ಗೋಮಯದ ಒಣಗಿಸಿ ಪುಡಿ ಮಾಡಿದ್ದು, ತುಪ್ಪ ಇದೆ, ಗೋಮೂತ್ರ ಇದೆ, ಭಸ್ಮ ಇದೆ, ನಾಲ್ಕು ಅಂಶಗಳಿದೆ.
ಹಾಂ ಹಾಂ ಹ್ಞೂ
ಆಮೇಲೆ ಹುಳಿ ಉಪ್ಪು ಅಂತೂ ಬೇಕೇ ಬೇಕಾಗುತ್ತೆ.
ಹಾಂ
ಮತ್ತೊಂದು ಅಂತಂದರೆ ಈ ಪಾತ್ರೆ ತೊಳಿತೀವಲ್ಲ, ಈಗ ನಿಂಬೆಹಣ್ಣು ಅಥವಾ ಹುಣಸೆಹಣ್ಣು ಉಪ್ಪು ಹಾಕಿದ್ರು ಕೂಡ ಸ್ವಚ್ಛ ಆಗುತ್ತೆ.
ಹ್ಞೂ
ಮಾರನೇ ದಿನಕ್ಕಂತ ಮಾರನೇ ಮೂರು ದಿನ ಆದರೂ ಕಂದುದಿಲ್ಲ.
ಆದರೆ ಇದು ಓ
ಹಾಂ, ಅದು ಅದು ಮಹತ್ವ ಇದೆಯಲ್ಲ.
ಅದು ಮಹತ್ವ.
ಹಾಂ, ಮತ್ತೊಂದು ಅಂತಂದರೆ ಈಗ ಇದು ತೊಳಿತೀವಲ್ಲ, ಈ ತೊಳೆದು ದಯಮಾಡಿ ಚರಂಡಿಗೆ ಬಿಡಬೇಡಿ. ತೊಳೆದು ಒಂದು ಬುಟ್ಟಿಲಿ ಹಾಕಿ ಒಂದು ಹೂವಿನ ಗಿಡಕ್ಕೆ ಹಾಕಿ, ಗೊಬ್ಬರ ಆಗುತ್ತೆ.
ಗೊಬ್ಬರ.
ಹೌದು. ಸೊ ಇದು ಬಹುಪಯೋಗಿ ವಸ್ತು.
ಇವನ್ ಈಗ ಮನೆಯ ಪಾತ್ರೆ ಬೇರೆ ಪಾತ್ರೆ ತಿಕ್ಲಿ
ಎಲ್ಲ ಸ್ಟೀಲು, ಹಿತ್ತಾಳಿ, ಬೆಳ್ಳಿ, ಬಂಗಾರ, ತಾಮ್ರ, ಕ ಪಂಚಲೋಹ ಎಲ್ಲದಕ್ಕೂ ಬರುತ್ತೆ. ದೇವರ ಮೂರ್ತಿ ತೊಳೆದಕ್ಕಂತೂ ಹೇಳಿ ಮಾಡಿಸಿದಂಥ ಸಾಧನ ಇದು.
ಅನೇಕರು ಅನ್ಬೋದು ಇದಿಷ್ಟು ದೊಡ್ಡದಕ್ಕೆ ಇವತ್ತು ಇವತ್ತಿನ ಬೆ ಇದರದ್ದು ಬೆಲೆ ಇನ್ನೂರೈವತ್ತು ಗ್ರಾಮ್ ಇದೆ, ನೂರ ಇಪ್ಪತ್ತೈದು ರೂಪಾಯಿ ಇದೆ. ಹಬ್ಬ ಇನ್ನೂರೈವತ್ತು ಗ್ರಾಮ್ ನೂರ ಇಪ್ಪತ್ತೈದು, ಏ ಬಾಕಿದೆಲ್ಲ ಭಯಂಕರ ಸಸ್ತ ಇದೆ, ಇಷ್ಟೆಲ್ಲ ತುಟ್ಟಿ ಇಲ್ಲ, ಅದೆಲ್ಲ ಬರೀ ಅರವತ್ತು ಎಪ್ಪತ್ತು ರೂಪಾಯಿ ಸಿಗ್ತದೆ ಅಂತ ಹೇಳ್ತಾರೆ.
ಹೌದು, ಮತ್ತು ಅದು ಆಸ್ಪತ್ರೆಗೆ ತಗೊಂಡೋಗಿ ಅಷ್ಟೇ ಖರ್ಚು ಮಾಡಿಸ್ತದಲ್ಲ.
ಅದು ಅಲ್ಲ ಸರ್, ಹೇಳ್ತೇನೆ, ಬಾಕಿ ವಸ್ತುಗಳು ಇವತ್ತು ತೊಳೆದ್ರೆ ಮತ್ತೆ ನಾಳೆ ಹಾಗೆ ತಿಕ್ಕಬೇಕು.
ಹೌದು,
ಇದು ಮೂರು ದಿನ ತನಕ ತಿಕ್ಕೋದು ಅಗತ್ಯ ಇಲ್ಲ ಅಷ್ಟು ಆ ಪ್ರಮಾಣದಲ್ಲಿ ತೊಳೆದಿಟ್ಟರೆ ಸಾಕು.
ಕರೆಕ್ಟ್. ಮೂರು ಮೂರು ದಿನಕ್ಕೊಮ್ಮೆ.
ಹಾಂ, ಅಷ್ಟು ಆ ಆ ಶ್ರಮ ಉಳೀತು. ಮೂರು ದಿನ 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 ತಿಕ್ಕೋದು ಅಷ್ಟು ಪ್ರಮಾಣದಲ್ಲಿ ಉಪಯೋಗಿಸೋ ಅಗತ್ಯ ಇಲ್ಲ. ಬೇಕಾದ ಜನ ಉಪಯೋಗಿಸಿ ನೋಡಲಿ. ಅದಕ್ಕಾಗಿ ಇದು ಮಾಡಬೇಕಾದ್ರೆ ನಮ್ಗೆ ಗೋವು ಬೇಕು. ಅಕಸ್ಮಾತ್ ಇದು ಏನಾದರೂ ಎಲ್ಲ ಜನ ಉಪಯೋಗಿಸ್ಲಿಕ್ಕೆ ಚಾಲು ಮಾಡಿದ್ರೆ ನಾವು ಹಸುಗಳನ್ನ ಈಗ ವಿದೇಶದಿಂದ ಕೊಂಡ್ಕೊಳ್ಬೇಕು. ನಮ್ಮ ದೇಶದ ಹಸುಗಳನ್ನ ಯಾರು ತಗೊಂಡೋಗಿದ್ದಾರೆ ಅಲ್ಲಿ ಅಷ್ಟು. ಅದಕ್ಕೆ ನಾನು ಇಷ್ಟು ಚಿಕ್ಕದ ಆದರೂ ಕೂಡ ಗೋಶಾಲೆಯಲ್ಲಿ, ಗೋಶಾಲೆ ನಮ್ಮದೊಂದೇ ಅಲ್ಲ, ಎಷ್ಟೋ ಗೋಶಾಲೆ, ನನ್ನ ಗೋಶಾಲೆ ಇರುವ ಸಗಣಿ ಸಾಲುವುದಿಲ್ಲ ಇದಕ್ಕೆ. ಬೇರೆ ಗೋಶಾಲೆ ನಾನು ತಗೊಳ್ತಾ ಇದ್ದೇನೆ ಬೇರೆ.
ಕರೆಕ್ಟ್.
ಅನೇಕ ಗೋಶಾಲೆಗಳಲ್ಲಿ ಇದೊಂದು ಆಶ್ಚರ್ಯ ಆಗಿದೆ ಈಗ.
ನೋಡಿ.
ಹೌದಾ?
ಅಲ್ಲ, ಮತ್ತೆ ನಾನು ಇಷ್ಟು ಗೋಶಾಲೆಗೆ ಹೋದರೂ ಇದನ್ನು ನೋಡಿಲ್ಲ.
ಅಲ್ಲ, ನೋಡಿಲ್ಲ ಅಂದರೆ ಅವರು ಮಾಡಿಲ್ಲ, ಬೇರೆ ಬೇರೆ ಮಾಡ್ತಾರೆ. ಇವತ್ತು ಇದರಿಂದ ಹಲ್ಲು ಪುಡಿ ಮಾಡ್ತಾರೆ, ಗೋಮೂತ್ರದಿಂದ ಫಿನೈಲ್ ಮಾಡ್ತಾರೆ, ಯಾವುದು ಸಾಬೂನು ಮಾಡ್ತಾರೆ, ಆಯಿತಾ,
ಯಾರೋ ಒಬ್ಬರು ಸಗಣಿಯಿಂದ ಪೇಂಟ್ ಪುತ್ತೂರಿನಲ್ಲಿ.
ಪೇಂಟ್ ಮಾಡ್ತಾರೆ. ಹಾಂ, ಹೌದೌದು, ಅನೇಕ ಥರದ ಬಣ್ಣಗಳನ್ನು ಮಾಡ್ತಾರೆ. ಇದು ಅದೆಲ್ಲ ಹಸುಗಳೇ ಬಹು ಉಪಯೋಗ ಇದೆ ಇದು ಸಮಾಜಕ್ಕೆ. ಆದ್ರೆ ಏನೇನು ಯಾರಿಗೆ ಯಾವುದ್ರ ಮೇಲೆ ಕರುಣೆ ಕೊಡ್ತದ ಭಗ ಭಗವತಿ ಆಗ್ತಕ್ಕಂತೆ ಬರುತ್ತೆ ವಸ್ತುಗಳು. ಹಾಗಾಗಿ ನೋಡಿ, ಇದೆಲ್ಲ ಅದರಲ್ಲೇ ತೊಳೆದಿರುವಂಥದ್ದು ಇವೆಲ್ಲ ಪಾತ್ರೆಗಳು ನೋಡಿ, ಹಿತ್ತಾಳೆ. ಹೌದು, ಅಷ್ಟು ಪರಿಣಾಮಕಾರಿಯಂಥ ವಸ್ತುಗಳು ನಮ್ಮ ಗೋಶಾಲೆಯಲ್ಲಿ, ನಮ್ಮ ಗೋಶಾಲೆ ಅಲ್ಲ, ಎಲ್ಲ ಗೋಶಾಲೆಯೂ ಇರುತ್ತೆ. ಸಮಾಜದ ಜನ ಬಳಕೆ ಮಾಡಬೇಕಾದ್ರೆ ಮಾಧ್ಯಮದವರ ಒಂದು ತುಂಬ ಬೇಕು.
ಹೌದು, ಅದು ಬೇಕೇ ಬೇಕು. ಮತ್ತೆ ನಮ್ಮ ಹೌದು ಹೌದು ಹೌದು.
ನೀವು ಎಷ್ಟೇ ಚೆನ್ನಾಗಿ ಮಾಡಿರಿ, ಮಾಧ್ಯಮದ ಒಂದು ಸಹಾಯ ಇಲ್ಲದೇ ಸಮಾಜದ ಜನತೆಗೆ ಗೊತ್ತಾಗಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಮುಖ್ಯ ಗೋವನ್ನು ಉಳಿಸಬೇಕಾದ್ರೆ ಗೋಶಾಲೆ ಮಾಡ್ದವ ಅಥವಾ ಗೋ ಉತ್ಪನ್ನ ಮಾಡ್ದವ ಎಷ್ಟು ಸಾಲಬಾರ್ದು, ಮಾಧ್ಯಮದ ಪ್ರಚಾರನೇ ದೊಡ್ಡಬೇಕಾಗುತ್ತೆ.
ಮತ್ತು ಪ್ರತಿಯೊಬ್ಬರು ಬಳಕೆ ಮಾಡಿದವರು ಅದನ್ನು ಹೇಳಬೇಕು ಹೇಳಬೇಕು.
ಹೌದು, ಹೇಳಬೇಕು. ನಿಮಗೊಂದು ಇದನ್ನು ತೋರಿಸ್ತೇನೆ ನೋಡಿ. ಅನೇಕ ಜನ ತಗೊಂಡವರು ಇದರದ್ದು ಅನುಭವ ಹೇಳಿದ್ದಾರೆ.
ನಮಸ್ತೆ, ನಾನು ಮೊನ್ನೆ ಯಲ್ಲಾಪುರದಲ್ಲಿ ಆದಾಗ ಯಕ್ಷಗಾನ ಕಲಾವಿದಾಳಿ ನಾಗರಾಜ ನಿಮ್ಮ ಹತ್ರ ಮಾತಾಡಿದ್ದೆ ನೆನಪಿದ್ದ? ಗೋರಕ್ಷಾ ಕವಚ ತಗೊಂಡೋಗಿದ್ದೆ, ಅದು ನಂಗೆ ಇನ್ನೊಂದು ಸುಮಾರು ಬೇಕಾಗಿತ್ತು. ಅದು ನಿಮ್ಮನ್ನ ಹೆಂಗ್ ಕಾಂಟ್ಯಾಕ್ಟ್ ಮಾಡವು, ನಾನು ಸಿಕ್ಕವು ಅಲ್ಲ ನಿಮ್ದು ಕಳಿಸ್ಕೊಡೋ ವ್ಯವಸ್ಥೆ ಇದ್ದ ಒಂಚೂರು ಮಾಹಿತಿ ಬೇಕಾಗಿತ್ತಲ್ರ. ಭಾರಿ ಪರಿಣಾಮ ಆತು. ನಾನು ನಂಗಳ ಫ್ರೆಂಡ್ಸ್ ಅವಕ್ಕಿವಕ್ಕೆಲ್ಲ ಕೊಡೋ ಮಾಡಿದ್ದೆ, ಹಂಗಾಗಿ ನಂಗೆ ಬೇಕಾಗಿತ್ತು ಅದು.
ಹೌದಾ?
ಕರೆಕ್ಟ್.
ಪಾಪ ಅವ್ರು ನನಗೆ ಇಲ್ಲಿ ಬಂದಾಗ ಮೊಬೈಲ್ ಬರುವುದಿಲ್ಲ, ನೆಟ್ವರ್ಕ್ ಬರುವುದಿಲ್ಲ ಆಗಿತ್ತು, ಧ್ವನಿ ಸಂದೇಶ ಕಳಿಸ್. ಕೊನೆಗೆ ಅವರು ಪಾಪ ನಾನು ಹುಬ್ಬಳ್ಳಿ ಹುಬ್ಬಳ್ಳಿ ಇನ್ನೂರ ಐವತ್ತು ರೂಪಾಯಿ ಖರ್ಚು ಮಾಡ್ಕೊಂಡು ಬಂದು ಇಪ್ಪತ್ತೈದು ರೂಪಾಯಿ ತಗೊಂಡೋಗಿದ್ದಾರೆ ಅವರು. <laughs> ಯಲ್ಲಾಪುರದಿಂದ ಹುಬ್ಬಳ್ಳಿಗೆ ಬಂದು ಪರಿಣಾಮ ಆಯ್ತಲ್ಲ, ಹಾಗೆ ಆಗ್ತದೆ. ಹಾಂ,
ಮತ್ತು.
ಯಾವ್ಯಾವ್ದಿದೆ? ಹೌದು.
ಹಾಂ, ಇದೊಂದು ಮಾಡಿದ್ದೀವಿ. ಇದು ಪ್ರಧಾನ ಧೂಪ ಅಂತ.
ಹಾಂ,
ಈ ಪ್ರಧಾನ ಧೂಪದ ಪ್ರಯೋಜನ ಹೇಳ್ತೇನೆ ಕೇಳಿ. ಈಗ ವಿಶೇಷವಾಗಿ ಸಭೆ ಸಮಾರಂಭಗಳು ಅಥವಾ ಮನೆಯಲ್ಲಿ ಏನಾದರೂ ಒಂದು ದೇವತಾ ಕಾರ್ಯ, ಯಾವುದೇ ಕಾರ್ಯ ಇದ್ದರೆ ಜನ ಬರ್ತಾರೆ. ಐವತ್ತು ಜನ, ನೂರು ಜನ, ಇನ್ನೂರು ಜನ, ಅವರ ಆ ಸಭೆಯ ಒಂದು ಯಾವ ಥರ ಹಮ್ಮಿಕೊಂಡಿರ್ತಾರೆ ಅದಕ್ಕೆ ತಕ್ಕಂತೆ. ಆ ಸಂದರ್ಭದಲ್ಲಿ ಈ ಪ್ರಧಾನ ಧೂಪ ಏನು ಕೆಲಸ ಮಾಡುತ್ತೆ ಕೇಳಿದರೆ, ಇದು ಅಗ್ನಿಹೋತ್ರಕ್ಕೆ ಬಳಸಬೇಕಾದಂಥ ದ್ರವ್ಯಗಳನ್ನು ಉಪಯೋಗಿಸಿ ಮಾಡಿರುವಂಥ ಒಂದು ಧೂಪ ಇದು. ಹಚ್ಚಿಟ್ರೆ ಆ ದುಷ್ಪರಿಣಾಮ ಆಗೋದಿಲ್ಲ. ಹಿಂದೆಲ್ಲ ಮನೆಗಳಲ್ಲಿ ಆಗಾಗ ಹೋಮ ಹವನಗಳು ನಡೀತಾ ಇದ್ವು, ಈಗ ಬಹಳ ಕಡಿಮೆ ಆಗಿಬಿಟ್ಟಿದೆ, ಕಡಿಮೆ ಆಗಿಬಿಟ್ಟಿದೆ.
ಕಡಿಮೆ ಆಗಿದೆ, ಕಡಿಮೆ ಆಗಿದೆ.
ಹೌದಾ? ಈಗ ವಿಶೇಷವಾಗಿ ಪೇಟೆಗಳಲ್ಲಿ ಪ್ರತಿಯೊಂದು ಮದುವೆಯ ಒಂದು ದೊಡ್ಡ ಕಲ್ಯಾಣ ಮಂಟಪ ಇರ್ಬೋದು, ಯಾವುದೋ ಬೇರೆ ಬೇರೆ ಈ ಸಭಾಗೃಹ ಇರ್ಬೋದು, ಜನ ಬಂದಿರ್ತಾರೆ. ತುಂಬ ತುಂಬ ರಾಸಾಯನಿಕಯುಕ್ತ ಇದನ್ನು ಉಪಯೋಗಿಸ್ತಾರೆ.
ಹೌದು,
ಹೌದಾ? ಇದನ್ನು ಹಚ್ಚಿಟ್ರೆ ನಾಲ್ಕು ತಾಸು ಉರಿತದೆ. ಈ ಗಾಳಿ ಪಂಕ ಹಾಕದೆ ಹೋದರೆ, ಗಾಳಿ ಪಂಕ ಅಂದರೆ ಫ್ಯಾನ್ ಹೇಳ್ತಾರೆ, ಹಾಂ, ಹಾಕದೆ ಹೋದರೆ ನಾಲ್ಕು ತಾಸು ಉರಿತದೆ ಇದು.
ಗೊತ್ತಾಯ್ತು,
ಮತ್ತು ಅಗದಿ ಮೃದುವಾದ ಮಂದವಾದಂಥ ಪರಿಮಳವನ್ನು ಹೊರಸೂಸ್ತದೆ. ಆ ಹೊಗೆ ಆರೋಗ್ಯವಾಗಿರ್ತದೆ.
ಕರೆಕ್ಟ್.
ಇದನ್ನು ಉಪಯೋಗ ಇದನ್ನು ಇದಕ್ಕಿದೆ, ಇದಕ್ಕೆ ಒಂದು ಇದಕ್ಕೆ ಎರಡು ನೂರ ಐವತ್ತು ರೂಪಾಯಿ ಇದೆ ಇದು ಬೆಲೆ.
ಇದು ಏನೇನು ಬಳಸ್ತೀರಿ ಅದಕ್ಕೆ?
ಇದರಲ್ಲಿ ಮುಖ್ಯವಾಗಿ ಸಗಣಿ, ತುಪ್ಪ, ತುಪ್ಪ ಸಾಕಷ್ಟು.
ಹ್ಞೂ,
ಇದ್ರ ಸುಮಾರು ಇದು ಒಂದು ಇದರಲ್ಲಿ ಸುಮಾರು ಇಪ್ಪತ್ತೈದು ರೂಪಾಯಿನ ತುಪ್ಪ ಇದೆ ಇದರಲ್ಲಿ.
ಹಾಂ,
ತುಪ್ಪನೇ ಇಪ್ಪತ್ತೈದು ರೂಪಾಯಿ ಇದೆ ಇದರಲ್ಲಿ. ಇದರ ಒಳಗೆ ಸಗಣಿ, ಸಗಣಿ ಹುಡಿ, ತುಪ್ಪ, ಬಾಸುಮತಿ ಅಕ್ಕಿ, ಹೋಮಕ್ಕೆ ಅಕ್ಕಿ ಬಳಸ್ತಾರಲ್ಲ ಬಾಸುಮತಿ ಅಕ್ಕಿ, ಈ ಮಾವಿನ ಮರದ ಕಾಂಡದ ಪುಡಿ, ಆಮೇಲೆ ಭದ್ರಮುಷ್ಟಿ ಅಂತ ಒಂದು ಹುಲ್ಲು ಬರ್ತದೆ, ಭದ್ರಮುಷ್ಟಿ ಹೇಳ್ತಾರೆ, ಯಾಕೆ ಬೇರೆ ಕಡೆಗೆ ಜೇಕಿನ ಕಡ್ಡಿನ ಅಂತ ಹೇಳ್ತಾರೆ ಉತ್ತರ ಕರ್ನಾಟಕ ಆ ಬದಿಗೆ. ಅದು ಆ ಭದ್ರಮುಷ್ಟಿ ಹುಲ್ಲಿನ ಗಂಟಿದೆ, ಅದ್ರ ಪುಡಿ ಅದಿದೆ. ನಾವು ಮತ್ತೆ ಪರಿಮಳಕ್ಕೆ ಬೇರೆಯವರು ಬೇರೆಯವರು ಬಯಸ್ಬೋದು, ನಾವು ಬಯಸಿಲ್ಲ. ನಾವು ಜಾಯಿಕಾಯಿ ಇದೆಯಲ್ಲ, ಜಾಯಿಕಾಯಿ ಹುಡಿ ಹಾಕಿದ್ದೀವಿ ಇದಕ್ಕೆ.
ಹೌದು
ಹಾಗಾಗಿ ಈ ವಿಶೇಷವಾದಂತಹ ದ್ರವ್ಯಗಳನ್ನು ಉಪಯೋಗಿಸಿ ಮಾಡಿದ್ದು ನೋಡಲಿಕ್ಕೆ ಅಯ್ಯಪ್ಪ ಇನ್ನೂರೈವತ್ತು ರೂಪಾಯಿ ಅಂತ, ಆದರೆ ಇದು ಪರಿ ಪರಿಣಾಮ ನೋಡಲಿ, ಇದರ ಪರಿಣಾಮ ಎಷ್ಟಿದೆ ಅಂತ ಈ ನೀವೇ ನೋಡಿ. ಇದರದ್ದು ಹೊರಗಡೆನೇ ಹೇಗೆ ಬರುತ್ತೆ ಅಂತೇಳಿ ಸುಗಂಧ.
ಹೌದು ಹೌದು,
ಈ ಸುಗಂಧನೇ ಒಂದು ಆಹ್ಲಾದಕರವಾಗಿದೆ. ಹೌದಾ?
ಕರೆಕ್ಟ್. ಇದು ಇಲ್ಲಿ ಹಚ್ಚುದಾ?
ಹಚ್ಚುವಾಗ ಮಾತ್ರ ಒಂದು ನೆನಪಿಡಿದು, ಬೆಂಕಿ ಕಡ್ಡೀಲಿ ಹಚ್ಚಲಿಕ್ಕೆ ಆಗೋದಿಲ್ಲ, ಸ್ಟೋದಲ್ಲೇ ಹಚ್ಚಬೇಕು.
ಹಾಂ
ಒಂದ್ಸಲ ಸುತ್ತಲೂ ಹಿಡಿಬೇಕು.
ಹಾಂ, ಆ ಕೆಂಪಾದರೆ ಆಯಿತು.
ಹಾಂ, ಸುತ್ತಲೂ ಕೆಂಪಾಗಿ ಇಟ್ಬಿಡಿ, ಪಂಕ ಹಾಕದೆ ಒಂದು ಸಾಧಾರಣವಾದಂಥ ವಾತಾವರಣದಲ್ಲಿ ನಾಲ್ಕು ತಾಸು ಉರಿತದೆ.
ಹೌದು,
ಈಗ ಒಂದು ಮನೆ ಜನ ಬರ್ತಾರೆ ಮದುವೆ ಸಂದರ್ಭದಲ್ಲೆಲ್ಲ, ಮತ್ತು ಹತ್ತು ಹನ್ನೊಂದು ಗಂಟೆಗೆ ಬರ್ತಾರೆ, ಎರಡು ಎರಡೂವರೆಗೆ ಹೋಗ್ಬಿಡ್ತಾರೆ. ಹಚ್ಚಿಡಲಿ, ಅಲ್ಲಿ ತನಕ ಇದರ ಪ್ರಭಾವ ಎಲ್ಲ ಹೋಮದ ಪ್ರಭಾವ ಆಗಿರ್ತದೆ.
ಗೊತ್ತಾಯಿತು.
ಒಂದು ಹೋಮ ಹಾಕಬೇಕು ಅಂತಂದರೆ ಸಾವಿರಗಟ್ಟಲೆ ಖರ್ಚಾಗತ್ತೆ. ಅದು ಹಾಕದೇ ಇದ್ದರೂ ಮನೇಲಿ ಇಟ್ಕೊಳ್ಬೋದಲ್ಲ. ಇದನ್ನು ಕೂಡ ಎಷ್ಟು ಗೋಶಾಲೆಯವರು ಮಾಡ್ಕೊಳ್ಬೋದು, ಯಾವ ಗೋಶಾಲೆ ಇರಬೇಕು ಮಾಡಿ. ಇದೆಲ್ಲ ಮಾ ಎಂಥದ್ದು ಕಷ್ಟ ಅಲ್ಲ ಮಾಡೋದು.
ಹೌದಾ? ಇದನ್ನು ಜನತೆ ಬಳಸಲಿಕ್ಕೆ ಚಾಲು ಮಾಡಿದ್ರು.
ಹೌದು.
ಅದರ ಅನುಭವ ನೋಡಲಿ, ನಮಗಂತೂ ಇದರದ್ದು ತುಂಬ ಅನುಭವ ಆಗಿದೆ. ಇದಿಷ್ಟು ನಾನು ನಮ್ಮ ಗೋಶಾಲೆಯಲ್ಲಿ ವಿಶೇಷವಾದ. ಆಮೇಲೆ ಇದು ನೀವು ನೋಡಿದ್ರಲ್ಲ ಆಗ ಅಗ್ನಿಹೋತ್ರಕ್ಕೆ ಇದಕ್ಕೆ ತುಂಬ ಬೇಡಿಕೆ ಇದೆ ನಮ್ಮದು.
ಹ್ಞೂ
ಯಾಕೆಂದರೆ ಪರಿಶುದ್ಧವಾಗಿ ಮಾಡಿ ಮಾಡಿರ್ತೀವಿ, ತುಪ್ಪ ಹಾಕಿಯೇ ಮಾಡಿರ್ತೀವಿ.
ಹೌದು,
ತುಪ್ಪ ಅಂದರೆ ದೊಡ್ಡ ಸುರಿದಿದ್ದಲ್ಲ, ಸವರಿದ್ದ ತುಪ್ಪ, ಸವರಿದ್ದ ತುಪ್ಪ ಆಯಿತಾ.
ಗೊತ್ತಾಯಿತು.
ಮತ್ತು ಇದೆಲ್ಲ ಮಲೆನಾಡು ಗಿಡ್ಡ ನಿತ್ಯ ಎಂಟು ಗಂಟೆ ಅಡವಿಯಲ್ಲಿ ಮೆನ್ಕೊಂಡು ಬರುವಂಥ ಹಸುಗಳು ಇವೆಲ್ಲ, ಅದರದ್ದು ಸಗಣಿಯಿಂದ ಮಾಡಿರುವಂಥದ್ದು ಇದು ಇದು ಮಾಡಿರ್ತೀವಿ. ಇನ್ನೊಂದು ನೋಡಿ, ಆ ಗೋರಕ್ಷ ಕವಚ ಅಂತ ಹೇಳಿದ್ನಲ್ಲ, ಅದು ಈ ಥರ ಪಾಕೆಟ್ ಮಾಡಿದ್ವಿ.
ಹಾಂ
ಇದರಲ್ಲಿ ಈ ಥರದ್ದು ನಾಲ್ಕಿರುತ್ತೆ.
ಹ್ಞೂ
ನಾಲ್ಕಿರೋದಕ್ಕೆ ಇಪ್ಪತ್ತು ರೂಪಾಯಿ ಆಯಿತಾ.
ಹಾಂ ನೀವು ಅದನ್ನು ತೆಗೆದು ಇಟ್ಕೊಂಡ್ರೆ ಆಯಿತು.
ಯಾರು ಬೇಕಾದ್ರೆ ಹಾಂ ತೆಗೆ ತೆಗೆದೇ ಇಟ್ಕೊಳ್ಬೇಕು. ಅದರದ್ದು ಹೊರಗಡೆ ಅದರಲ್ಲಿರುವಂಥ ಒಂದು ಕಾಸ್ಮೋ ಎನರ್ಜಿ ಅಂತ ಹೇಳ್ತಾರಲ್ಲ, ಆ ಸೂಕ್ಷ್ಮವಾದಂಥ ಶಕ್ತಿ ಇದೆಯಲ್ಲ, ಅದು ಅಬ್ಸರ್ವ್ ಮಾಡುವಂಥದ್ದು.
ಹೌದು ಹ್ಞೂ
ಹೀಗೆ ಒಂದೊಂದು ಹೂವಿನ ಪರಿಮಳಕ್ಕೆ ಒಂದೊಂದು ಥರದ ಹುಳುಗಳು ಬರುತ್ತೆ, ಹೌದಾ?
ಹೌದು
ಹಾಗೆ ಇದರಲ್ಲಿರೋದಕ್ಕೆ ಅದು ಯಾವುದೋ ಒಂದು ಆಕರ್ಷಣೆ ಮಾಡುತ್ತೆ, ಅದು ನಮಗೆ ಗೊತ್ತಾಗೋದಿಲ್ಲ. ನಾವು ವೈಜ್ಞಾನಿಕವಾಗಿ ಅದನ್ನು ಆ ಥರದ ಯಾವ್ದು ಬರುತ್ತೆ ನಾವು ಸೋ ಸಂಶೋಧನೆ ಮಾಡುವಂಥ ಶೋಧನೆ ಮಾಡುವಂಥ ಸಾಧನೆಗಳು ನಮ್ಮ ಹತ್ರ ಇಲ್ಲ. ಇದಕ್ಕೆ ಪಂಚಗವ್ಯ ಗೊಬ್ಬರ ಇದು.
ಹಾಂ
ಇದಕ್ಕೆ ಸೂಕ್ಷ್ಮ ಜೀವಾಣು ಪಂಚಗವ್ಯ ಗೊಬ್ಬರ. ಇದು ಎರೆ ಗೊಬ್ಬರ ಅಲ್ಲ.
ಗೊತ್ತಾಯಿತು.
ಇದು ಮಾಡುವಾಗ ಮೂರು ತಿಂಗಳದ ಒಂದು ಇದಿದೆ, ಏನೋ ಅದರ ಹಂತ ಇದೆ. ಪ್ರಾರಂಭದಲ್ಲಿ ನಾವು ತಾಜಾ ಸಗಣಿ, ಗೋಮೂತ್ರ, ಮಜ್ಜಿಗೆ, ಬೆಣ್ಣೆ, ಆನಂತರ ಕಡಲೆ ಹಿಟ್ಟು, ಬೆಲ್ಲ ಇದನ್ನು ಸೇರಿ ಒಂದು ದ್ರವ ಜೀವಾಮೃತ ಮಾಡ್ತೀವಿ.
ಹ್ಞೂ
ಅದನ್ನು ಒಂದು ಇಪ್ಪತ್ತು ಇಪ್ಪತ್ತೆರಡು ದಿನ ಕನಿಷ್ಠ ಹಾಂ ಕೊಡಿಸ್ಬೇಕು.
ಕೊಳೆಸ್ತೀರಿ.
ಆಮೇಲೆ ನೆಲದ ಮೇಲೆ ಕೆಳಗಡೆ ಹಸಿ ಸಗಣಿ ಹಾಕ್ತೀವಿ. ಅದರ ಮೇಲೆ ಹುಲ್ಲು, ಕಸ, ಕಡ್ಡಿ ಏನಿದೆಯಲ್ಲ, ಕಸ, ತೆರಕು ಇದೆಲ್ಲ ಹಾಕ್ತೀವಿ. ಆಮೇಲೆ ಅದ್ರ ಮೇಲೆ ಈ ಈ ಸಂಗ್ರಹವಾಗಿದ್ದಂಥ ರಾಶಿ ಹಾಕಿರ್ತ ಸಗಣಿ ಅಂಥದನ್ನು ಹಾಕ್ತೀವಿ. ಅದ್ರ ಮೇಲೆ ಈ ಜೀವಾಮೃತ ಮಾಡಿರ್ತೀವಲ್ಲ ಅದನ್ನು ಹಾಕ್ತೀವಿ. ಹೀಗೆ ಥರ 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 ಇಷ್ಟಾಗಿ ಅದನ್ನು ಒಂದು ಅರವತ್ತು ದಿನ ಇಡಬೇಕಾಗುತ್ತೆ. ಆಗ ಕೋಟ್ಯಾಂತರ ಆ ಸೂಕ್ಷ್ಮ ಜೀವಾಣುಗಳು ಇದರಲ್ಲಿ ಅಭಿವೃದ್ಧಿ ಆಯ್ಕೊಂಡಿರುತ್ತೆ. ಇದನ್ನು ಕೊನೆಗೆ ತೆಗೆದು ಆ ಒಣಗಿಸಿ ಪೂರ್ತಿ ಸಣ್ಣ ಪುಡಿ ಮಾಡ್ತೀವಿ. ಅದು ಆ ಯಂತ್ರದಲ್ಲಿ ಮಾಡ್ತೀವಿ ಅಂತ ಪುಡಿ ಮಾಡಿ ಆಮೇಲೆ ಸ್ವಲ್ಪ ಗೋಮೂತ್ರವನ್ನು ಚಿಮಿಕ್ಸಿ ಈ ಥರ ಪ್ಯಾಕ್ ಮಾಡ್ತೀವಿ. ಇದು ಆಲ್ ಈಗಾಗಲೇ ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯದ ಕೃಷಿ ವಿಭಾಗದಲ್ಲಿ ಅವರು ಇದಕ್ಕೆ ಶಿಫಾರಸು ಪತ್ರವನ್ನು ಕೊಟ್ಟಿದ್ದಾರೆ.
ಹ್ಞೂ
ಯಾವ್ಯಾವ ಅಂಶ ಇದೆ ಅಂತ ಪ್ರಕಟ ಕೂಡ ಮಾಡಿದ್ದಾರೆ. ನಮ್ಮ ಹತ್ರ ಇದೆ ಅದು.
ಎಷ್ಟು ಮಾಡ್ತೀರಿ ಇದನ್ನು? ಕೇರ್?
ಹಾಂ, ಇದು ಒಂದು ಕಿಲೋಕ್ಕೆ ಒಂದು ನೂರು ರೂಪಾಯಿ ಇದೆ.
ಹಾಂ
ಇದು ಗೊಬ್ಬರ ಇಷ್ಟಿಷ್ಟು ಗೊಬ್ಬರ ಹಾಕೋದಿಲ್ಲ.
ಗೊತ್ತಾಯಿತು.
ಹೂವಿನ ಗಿಡಗಳಿಗೆ ಮೂವತ್ತು ಗ್ರಾಮ್.
ಹಾಂ, ಅಂದರೆ ಒಂದು ಸ್ಪೂನಾ?
ಅದು ದೊಡ್ಡ ನಿಮ್ಮ ಚಮಚ ಎಷ್ಟು ದೊಡ್ಡದಿದೆ ಅದನ್ನು ಅವಸ್ಕೊಂಡಿರ್ತದೆ.
ಅದೇ ಅದೇ ಗೊತ್ತಾಯಿತು.
ಸಣ್ಣ ಚಮಚ ಆದರೆ ಎರಡು ಚಮಚ ಬೇಕು, ಅದು ದೊಡ್ಡದಾದರೆ ಒಂದೇ ಚಮಚ ಸಾಕ್ಬೋದು, ಇನ್ನು ದೊಡ್ಡದು ಅರ್ಧ.
ಹಾಂ, ಒಂದು ಚಮಚ ಅರ್ಧ.
ಹೀಗೆ ಸುಮಾರು ಮೂವತ್ತು ಗ್ರಾಮ. ಇದು ಬಳಕೆ ಮಾಡಿದವರು ತುಂಬ ವೈಜ್ಞಾನಿಕವಾಗಿ ಪ್ರಯೋಗ ಮಾಡಿ ಅದರ ಅನುಭವವನ್ನೇ ನಮಗೆ ಹೇಳಿದ್ದಾರೆ.
ತುಂಬ ಅದ್ಭುತವಾಗಿದೆ. ಬರುವಂಥ ಈ ಏನು ಇದು ಬರ್ತಲ್ಲ, ಅದರದ್ದು ಮೊಳಕೆ ಹೊಡೆದು ಬರ್ತಲ್ಲ, ಭಾಳ ಚೆನ್ನಾಗಿ ದಟ್ಟವಾಗಿ ಬರುತ್ತೆ, ಅದ್ಭುತ ಇದೆ ಅಂತೇಳಿ ಇದು ಪ್ರಚಾರ ಆಗಬೇಕು.
ಹಾಂ,
ನೋಡಲಿಕ್ಕೆ ಒಬ್ಬೊಬ್ಬ ಸಗಣಿ ಹುಡಿ ನೂರು ರೂಪಾಯಿ ಅಂತ, ಇದು ಸಾಧಾರಣ ಸಗಣಿ ಹುಡಿ ಅಲ್ಲ, ಇದು ಮಾಡೋ ವಿಧಾನ ಅಷ್ಟೇ ಇದೆ. ಇದು ಹಾಂ ಇದೆ.
ಗೊತ್ತಾಯಿತು.
ಇದನ್ನು ಮಾಡ್ತೀವಿ. ಈಗ ಇದು ದೊಡ್ಡ ಭಾಳ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಮಾಡಲಿಲ್ಲ ನಾವು. ಇದಕ್ಕೆ ನಮಗೆ ಲಕ್ಷ್ಯ ಇಟ್ಕೊಂಡಿದ್ದು ನಾವು ವಿಶೇಷವಾಗಿ ಪೇಟೆ ಪಟ್ಟಣಗಳಲ್ಲಿ ತಾರಸಿ ತೋಟ ಅಂತ ಮಾಡ್ತಾರಲ್ಲ, ಮಾ ಹೆಚ್ಚು ಅನುಕೂಲ ಅವ್ರಿಗೆ, ನಾವು ಕೊಂಡೊಯ್ಲಿಕ್ಕೂ ಸುಲಭ, ಮತ್ತು ಯಾವ ವಾಸನೆ ಇಲ್ಲ ಇದರಲ್ಲಿ, ಯಾವ ಈ ದುರ್ಗಂಧ ಅಂತೂ ಇಲ್ಲವೇ ಇಲ್ಲ.
ಹೌದೌದು, ಅವ್ರಿಗೆ ಬಳಕೆ ಅದು. ಹೌದು, ಕರೆಕ್ಟ್,
ಹಾಂ, ಆಮೇಲೆ ಇದರಲ್ಲಿ ಈ ಈ ಬೇರೆ ಥರ ಕೀಟಗಳಾಗೋದಿಲ್ಲ, ಆಯಿತಾ, ಸೂಕ್ಷ್ಮ ಜೀವಾಣುಗಳೇ ಇರುತ್ತೆ.
ಗೊತ್ತಾಯಿತು.
ಅದನ್ನು ಮಾಡಿದ್ವಿ. ಇವಿಷ್ಟು ವಿಶೇಷವಾಗಿ ಹೆಚ್ಚಿಂದ ಎಲ್ಲವೂ ಕೂಡ ಸಗಣಿ ಗೋವಿನಿಂದ ತ್ಯಾಜ್ಯವಾದಂಥ ವಸ್ತುಗಳಿಂದಲೇ ಇದೆಲ್ಲ ಮಾಡ್ತಾ ಇದ್ದೀವಿ. ಇದನ್ನು ನೋಡಬೇಕಿನ್ನು ಗುರುಗಳ ಒಂದು ಮಹಿಮೆ.
ಮಾರುಕಟ್ಟೆ ಹೇಗಿದೆ?
ಮಾರುಕಟ್ಟೆ ಇದಕ್ಕಂತೂ ತುಂಬ ಚೆನ್ನಾಗಿ ಬಂತು, ಈಗ ಪ್ರಚಾರ ಆಯ್ತಲ್ಲ, ಆಯ್ತು, ಇದೆಲ್ಲ ಪ್ರಚಾರ ಆಗಬೇಕಷ್ಟೇ, ಹೌದಾ?
ಹಾಂ ಹಾಂ, ಹೌದು,
ನಮಗೆ ಮಾರುಕಟ್ಟೆ ಬೇಕು, ಯಾಕಂದರೆ ಗೋವಿಗೆ ಬೇಕೇ ಬೇಕಾಗುತ್ತೆ. ಹಂತ ಹಂತವಾಗಿ ಬೆಳೆಬಹುದು ಅಂತ ಒಂದು ವಿಶ್ವಾಸ ಇದೆ, ವಿಶ್ವಾಸ ಇದೆ.
ಕರೆಕ್ಟು.
ಇನ್ನು ತಮ್ಮಂಥ ಮಾಧ್ಯಮದವರು ಹುಡ್ಕೊಂಡು ಬಂದ್ರಲ್ಲ, ನಮಗದೇ ಒಂದು ನೋಡಿ, ನೀವು ಯಾರ್ದು ಕೇಳ್ಕೊಂಡೇ ಬಂದಿತ್ತಾನೆ, ಹೌದಾ?
ಅದೇ ಅದೇ ಹೌದು ಹೌದು ಹೌದು
ಆಗಲಿ, ಜನ ಬಳಕೆ ಮಾಡಿದವರು ಮತ್ತೊಬ್ರಿಗೆ ಹೇಳ್ತಾ ಇದ್ದಾರೆ ಇದನ್ನು.
ಹೌದು ಹೌದು.
ಈಗ ಮುಂಬೈ ಮಾರುಕಟ್ಟೆ ಸಿಕ್ಕಿದೆ ನಮಗೆ, ಮುಂಬೈನಲ್ಲಿ ಹೋಗ್ತಾ ಇದೆ, ಆಂಧ್ರಕ್ಕೆ ಹೋಗಿದೆ, ತಮಿಳ್ನಾಡಿಗೆ ಹೋಗಿದೆ, ಕೇರಳಕ್ಕೆ ಹೋಗಿದೆ, ಕೊಯಮತ್ತೂರಿನಲ್ಲಿ ಇದೆಯಲ್ಲ, ಕೊಯಮತ್ತೂರು ಮತ್ತೆ ಕೇಳಿದ್ದಾರೆ ಅವರು, ಅಲ್ಲಿ ಗೋಶಾಲೆಯವರು ನಮ್ಗೆ ಬೇಕು ಅಂತ ಕೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅನೇಕ ಸಂತರ ಈ ಈ ಪೂಜಾ ಸಾಮಗ್ರಿಗಳು ಪೂರ್ತಿ ಇದರಲ್ಲೇ ತೊಡಗ್ತಾ ಇದ್ದಾರೆ ಈಗ ಒಂದ್ಸಲ ಬಳಸಿದವರು.
ಕರೆಕ್ಟ್, ಹೌದು,
ದೇವಸ್ಥಾನಗಳಿಗಂತೂ ಭಾಳ ಹೇಳಿ ಮಾಡಿಸಿದಂಥ ಇದು.
ಕರೆಕ್ಟು.
ಇನ್ನೊಂದು ಧೂಪ, ದೇವರಿಗೆ ಹಚ್ತೀವಲ್ಲ, ಅಗ್ನಿಹೋತ್ರದ ಧೂಪ ಅಂತಲೇ.
ಹಾಂ,
ಇದು ಕೂಡ ಅಗ್ನಿಹೋತ್ರಕ್ಕೆ ಬೇಕಾದಂಥ ದ್ರವ್ಯಗಳನ್ನು ಉಪಯೋಗಿಸಿ ಮಾಡುತ್ತಾ ದೇವರಿಗೆ ಹಚ್ಚುವಂಥ ಕೋನ್ಸ್ ಈ ಥರ ಈ ಥರ ಇರುತ್ತೆ ಧೂಪದ್ದು.
ಗೊತ್ತಾಯಿತು.
ಇದು ನೋಡಿ, ಈ ಥರ ಎಲ್ಲ ಕೈಯಿಂದ ಮಾಡಿರುವಂಥ ಇದು.
ಹಾಂ,
ಇದು ಇರ್ತಲ್ಲ ಜಾಕ್ ಅಂತ ಹೇಳ್ತಾರೆ, ಅದು ಮಾಡಿ ಮಾಡಿದ್ದು.
ಗೊತ್ತಾಯಿತು
ಅದರಲ್ಲಿ ಒತ್ತಿ ಈ ಥರ ಮಾಡ್ತೀವಿ. ಒಂದು ಕಡ್ಡಿ ಇಪ್ಪತ್ತು ನಿಮಿಷ ಬರುತ್ತೆ, ಹದಿನೈದರಿಂದ ಇಪ್ಪತ್ತು ನಿಮಿಷ. ನೀವು ಪಂಕ ಹಾಕಬಾರ್ದು.
ಗೊತ್ತಾಯಿತು
ಹಾಂ, ಇಡೀ ಮನೆಯಲ್ಲಿ ಆ ಥರದ ಒಂದು ಸುವಾಸನೆ ಅಗ್ನಿ ಮೃದುವಾಗಿ, ಯಾವ ಇವನ್ ಅಸ್ತಮಾ ರೋಗಿಗಳಿಗೆ ಕೂಡ ಇದು ಯಾವುದೇ ಕೆಡುಕನ್ನು ಮಾಡೋದಿಲ್ಲ, ತ್ರಾಸಾಗೋದಿಲ್ಲ, ಬಳಸ್ಬೋದು.
ಗೊತ್ತಾಯಿತು
ಅಗ್ನಿಹೋತ್ರ ಪ್ರಭಾವ ಸಾಯಂಕಾಲ ಒಂದು, ಬೆಳಗ್ಗೆ ಒಂದು, ಸೂ ಬೆಳಗ್ಗೆ ಸೂರ್ಯೋದಯಕ್ಕೆ, ಸಾಯಂಕಾಲ ಸೂರ್ಯಾಸ್ತಕ್ಕೆ ಕನಿಷ್ಠ ಇದು ಹಚ್ಚಿಟ್ರೂ ಕೂಡ ಆ ಪ್ರಭಾವ ಆಗತ್ತೆ.
ಗೊತ್ತಾಯಿತು.
ಇದನ್ನು ಮಾಡಿದ್ದೀವಿ. ಇದಕ್ಕಂತೂ ಬಹಳ ಬೇಡಿಕೆ ಇದೆ, ಬಹಳ ಅಂದರೆ ಭಾಳ ಬೇಡಿಕೆ ಇದೆ ಈಗ.
ಇದು ಎಷ್ಟು ಎಷ್ಟು ಮಾಡ್ತೀರಿ?
ಹಾಂ, ಇದು ಈಗ ಇದು ಮಾಡಲಿಕ್ಕೆ ನಾವು ತುಪ್ಪದಲ್ಲೇ ಮಾಡಿದ್ರೆ ತುಂಬ ತುಟ್ಟಿ ಬೀಳುತ್ತೆ. ನೂರ ಇಪ್ಪತ್ತೈದು ರೂಪಾಯಿಗೆ ಒಂದು ಡಬ್ಬ ಇದು.
ಹಾಂ,
ಸುಮಾರು ಒಂದು ನಲ್ವತ್ತು ನಲವತ್ತೈದು ಇರುತ್ತೆ ಇದರಲ್ಲಿ. ಮನೆಯ ಒಂದು
ಏನು ಹೆಸರಿಟ್ಟಿದ್ದೀರಿ?
ಅದಕ್ಕೆ
ಇದಕ್ಕೆ ಪುಷ್ಪಕ ವಿಮಾನ ಅಂತ ಇಟ್ಟಿದ್ದೀವಿ.
ಹಾಂ,
ಗಿಡ್ಡ ಗವ್ಯಾಮ್ರ ಧೂಪ. ಗಿಡ್ಡ ಅಂದರೆ ಮಲೆನಾಡು ಗಿಡ್ಡ ಹಸು, ಗವ್ಯ ಅಂದರೆ ಅದರಿಂದ ಬರತಕ್ಕಂಥ ವಸ್ತುಗಳು, ಸಗಣಿ, ಗೋಮೂತ್ರದ ಅಂಶ ಇದೆ, ತುಪ್ಪ ಇದೆ. ತುಪ್ಪ ದೇಶಿ ಆಕಳ ತುಪ್ಪನೇ ಉಪಯೋಗಿಸಿದ್ದು. ಆಮೇಲೆ ಆಮ್ರ ಅಂದರೆ ಮಾವಿನ ಮರದ ಪುಡಿ, ಧೂಪ ಅದಕ್ಕೆ ಸೇರಿ ಮಾಡಿದ್ದು. ಒಂದು ಇದು ಕೊಟ್ಟಿದ್ದು. ಅಗ್ನಿಹೋತ್ರ ಪ್ರಭಾವ, ಅದು ಉಪಯೋಗಿಸಿದರ ಅನುಭವ ಕೇಳಬೇಕು. ನಾನು ಎಷ್ಟೇ ಅದು ವ್ಯಾಪಾರ ಮಾಡೋ ತನ್ನ ಗುಣಮಟ್ಟನ ಹೇಳೋದು ಸಹಜ. ಅದು ಅದು ಉಪಯೋಗಿಸಿ ಅನುಭವಕ್ಕೆ ಬಂದ ನಂತರ ಅವು ಅವರೇ ಪರಿಚಯ ಮಾಡ್ತಾರೆ ಮತ್ತೊಬ್ಬರಿಗೆ.
ಕರೆಕ್ಟ್. ವೀಕ್ಷಕರೇ, ಇಲ್ಲಿಯವರೆಗೆ ಗೋಧಾಮದ ನಿರ್ವಹಣೆಯ ಬಗ್ಗೆ, ಅದರ ಸಂಕಟಗಳ ಬಗ್ಗೆ, ಸವಾಲುಗಳ ಬಗ್ಗೆ ನೀವು ವಿಡಿಯೋವನ್ನು ಸಾಕಷ್ಟು ನೋಡಿದಿರಿ, ಆಯಿತಾ? ಆದರೆ ಗೋಧಾಮಗಳನ್ನು ಗೋರಕ್ಷಕರು ಸ್ವತಂತ್ರವಾಗಿ ಅದರ ಉತ್ಪನ್ನಗಳಿಂದಲೇ ಪ್ರತ್ಯುತ್ಪನ್ನವನ್ನು ಹೇಗೆ ಮಾಡ್ಕೋಬೋದು, ಗೋವು ಒಂದು ದಿನ ಕೊಡುವಂಥ ಸಗಣಿಯಿಂದಲೇ ಗೋವಿಗೆ ಅದರ ಆರೈಕೆಗೆ ಹೇಗೆ ಅದನ್ನು ನಾವು ಬಳಸ್ಕೊಂಡು ವ್ಯಾವಹಾರಿಕವಾಗಿ ಅದನ್ನು ರಕ್ಷಿಸ್ಬೋದು, ಅದರ ಬಗ್ಗೆ ಬಹುಶಃ ನನಗನ್ನಿಸೋದು ಇದು ಮೊದಲ ಅನುಭವ ನನಗೆ. ಅಂದರೆ ಎಲ್ಲರೂ ಮಾಡಿದ್ದಾರೆ ಬೇರೆ ಬೇರೆ, ಆದರೆ ಇದು ಜೀವನಕ್ಕೆ ತೀರಾ ಅಗತ್ಯವಿದ್ದಂಥದ್ದು. ಇವತ್ತಿನ ನಮ್ಮ ವಾತಾವರಣ ಕೆಟ್ಟಿದೆ, ಪ್ರತಿಯೊಂದು ಮನೆಯಲ್ಲಿ ಪಾತ್ರೆ ತಿಕ್ಕುವವರು ಯಾವ್ಯಾವುದೋ ಕೆಮಿಕಲ್ಲು, ಆ ಒಬ್ಬರ ಕೆಮಿಕಲ್ ಬಳಸೋರ ಕೈಯೆಲ್ಲ ಸ್ಕಿನ್ ಎಲ್ಲ ಎಲರ್ಜಿ ಆಗುತ್ತೆ, ಇನ್ನೇನೋ ಆಗುತ್ತೆ, ಅದಕ್ಕೂ ಇಲ್ಲಿ ಪ್ರಯೋಗ ಇದೆ. ಇನ್ನು ಗಾಳಿಯಲ್ಲಿ ಸಿಕ್ಕಾಪಟ್ಟೆ ಇವತ್ತು ಪೊಲ್ಯೂಷನ್ ಇದೆ, ಅದನ್ನು ಅಬ್ಸರ್ವ್ ಮಾಡಲಿಕ್ಕೆ ಅವ್ರ ಹತ್ರ ಇದು ಇದೆ, ಇನ್ನೊಂದು ಹೆಚ್ಚು ಜನ ಬಂದರೆ ಇನ್ನೊಂದಿದೆ.
ಧೂಪ
ಈ ಥರದ ಬೇರೆ ಬೇರೆ ರೀತಿಯ ಉತ್ಪನ್ನಗಳನ್ನು ಮಾಡಿದ್ದನ್ನು ದತ್ತಾತ್ರೇಯ ಭಟ್ರವರು ಇಲ್ಲಿವರೆಗೆ ಸೋದಾಹರಣವಾಗಿ ಹೇಳಿದರು. ಇನ್ನು ನಿಮ್ಮ ಕೆಲಸ, ನೀವು ಇದನ್ನು ಬಳಸ್ಕೋಬೇಕು. ಇಲ್ಲಿ ಹೇಗೆ ತರಿಸ್ಕೋಬೇಕು, ಅದರ ನಂಬರ್ ಇದೆ, ಅಡ್ರೆಸ್ ಇದೆ, ಎಲ್ಲವೂ ಇದೆ. ಇದು ಪ್ರಚಾರ ಅಂತ ಭಾವಿಸಬೇಡಿ, ಇದು ಸೇವೆ. ಯಾಕೆಂತಂದರೆ ಇದು ಗೋ ಸೇವೆ. ಗೋವಿದ್ರೆ ಮಾತ್ರ ನಮ್ಮ ಕೃಷಿ ಆಧಾರಿತ ನಮ್ಮ ಭಾರತದ ಬದುಕು ಸಮೃದ್ಧವಾಗಲಿಕ್ಕೆ ಸಾಧ್ಯ. ಹಾಗಾಗಿ ಗೋದ ರಕ್ಷಣೆ ಆಗಬೇಕು ಅಂತಂದರೆ, ಈ ಗೋಭಕ್ಷಕರಿಂದ ಗೋವನ್ನು ನಾವು ರಕ್ಷಿಸಬೇಕು ಅಂತಾದರೆ ನಾವು ಗೋ ಉತ್ಪನ್ನಗಳನ್ನು ಹೆಚ್ಚೆಚ್ಚು ಉಪಯೋಗಿಸ್ಕೊಳ್ಳುವ ಮೂಲಕ ಗೋಧಾಮಗಳನ್ನು ನಾವು ಸ್ವತಂತ್ರಗೊಳಿಸಬೇಕು, ಆರ್ಥಿಕವಾಗಿ ಗಟ್ಟಿ ಮಾಡಬೇಕು. ಅದು ಬಹುಶಃ ದತ್ತಾತ್ರೇಯ ದೇಯ ಭಟ್ರವರ ಮೂಲಭೂತವಾದ ಉದ್ದೇಶ. ಬೇರೆ ಗೋಧಾಮಗಳಿಗೂ ಇದೊಂದು ಮಾದರಿ ಅಂತ ನಾನು ಭಾವಿಸ್ತೇನೆ.
ನಿಜ. ನಮ್ಮ ನಮ್ಮ ಅಪೇಕ್ಷೆ ಇದನ್ನು ನಾವು ನಮ್ಮ ಗೋಶಾಲೆಯಲ್ಲಿ ತಯಾರು ಮಾಡಿದ್ದು.
ಹೌದು, ಹೇಳಿ ನೀವು.
ಅನೇಕ ಜನ ಒಳ್ಳೊಳ್ಳೆ ವಸ್ತುಗಳನ್ನೇ ಮಾಡ್ತಾರೆ. ನೆಲವರ್ಷ ಫಿನೈಲ್ ಮಾಡ್ತಾರಲ್ಲ, ಎಷ್ಟು ಗೋಶಾಲೆ ಮಾಡ್ತಾರೆ.
ಹೌದು, ಮಾಡಿದ್ದಾರೆ. ಈಗ ಈಗ ನಮ್ಮ ಇವನ ವಿವೇಕ ಬ್ರಹ್ಮ ಅವನೇ ಮಾಡಿದ್ದಾನೆ.
ಹೌದು, ಮಾಡಿದ ದಂತಮಂಜನ ಮಾಡ್ತಾರೆ, ಹೌದಾ?
ಹೌದು ಹೌದು, ಪೇಂಟ್ ಮಾಡಿದ್ದಾರೆ.
ಹಾಂ ಹಾಂ ಬಣ್ಣ ಮಾಡ್ತಾರೆ, ಬಣ್ಣ ತಯಾರು ಮಾಡ್ತಾರೆ ನಿತ್ಯೋಪಯೋಗಿ ವಸ್ತುಗಳಲ್ಲಿ. ಅನೇಕ ಬೇರೆ ಬೇರೆ <coughs> ಪರಿಮಳವುಳ್ಳಂಥ ಧೂಪಗಳನ್ನು ಮಾಡ್ತಾರೆ, ಸಾಬೂ ಸಾಬೂನು ಮಾಡ್ತಾರೆ, ಸಾಬೂನು ಮಾಡಿ ಅದನ್ನೆಲ್ಲ ಮನೆ ಬಳಕೆ ಮಾಡಿದಾಗ ಅವ್ರಿಗೆ ಒಂದು ಆರ್ಥಿಕ ಸಹಾಯ ಆಗುತ್ತೆ, ಗೋವನ್ನು ಉತ್ಸಾಹದಿಂದ ಸಾಕ್ತಾರೆ ಅವರು.
ಹೌದು, ಸಾಬೂನು ಮಾಡ್ತಾರೆ. ಹೌದು, ನಮ್ಮ ಮೈಸೂರಿನ ನನ್ನ ಗೆಳೆಯ ಶ್ರೀನಿವಾಸ್ ಅಂತ ಅವರು, ನಾನು ಆಗಲೇ ನಿಮ್ಗೆ ಹೇಳಿದೆ, ಈ ಸಂದರ್ಶನ ಪೂರ್ವದಲ್ಲಿ.
ಹೌದು ಹಾಂ
ಅವರು ಮಲೆನಾಡು ಗಿಡ್ಡದ ಬಗ್ಗೆ ಮತ್ತು ಹಾಲು ಕೊಡುವಂಥ ಈ ದೇಶದ ಕುರಿಯ ತಳಿಗಳ ಬಗ್ಗೆ, ರಾಜಹಂಸದ ಬಗ್ಗೆ ಅವರು ತುಂಬ ದೊಡ್ಡ ಸಂಶೋಧನೆಯನ್ನು ಮಾಡ್ತಾ ಇದ್ದಾರೆ.
ಹಾಂ
ಅವರು ಈ ಗೋತ್ಪನ್ನದಿಂದ ಸಾಬು ಇತ್ಯಾದಿಯನ್ನೆಲ್ಲ ಬಹಳ ಪ್ರೊಫೆಷನಲ್ ಆಗಿ ಮಾಡಿದ್ದಾರೆ.
ಹೌದು ಹೌದು,
ಇನ್ನು ಮಾರ್ಕೆಟ್ಗಷ್ಟೇ ಬಿಡಬೇಕು, ಆರ್ ಎನ್ ಡಿ ಮಾಡ್ತಾ ಇದ್ದಾರೆ ಅವರು.
ಭಾಳ ಸಂತೋಷ ಆಗಲಿ ಇಂಥದ್ದು.
ಅದೇ ಅದೇ
ಮತ್ತು ಒಂದು ನಮ್ಮದು, ನಾವು ಹಾಲನ್ನು ಮಾರಾಟ ಮಾಡೋ ದಂಧೆ ಇಲ್ಲವೇ ಇಲ್ಲ ನಮ್ಮದು, ಇಲ್ಲವೇ ಇಲ್ಲ.
ಇಲ್ವೇ ಇಲ್ಲ. ಮತ್ತೆ
ಹಾಲುಗಳ ಮನೆಗೆ ಎಷ್ಟು ಬೇಕೋ ಅಷ್ಟು ಕರಿತೀವಿ, ಬಾಕ್ಲು ಕ ಕರುವಿಗೆ ಬಿಡ್ತೀವಿ.
ಹಾಂ,
ಹಾಲಿನ ಲಕ್ಷ್ಯ ಇಲ್ಲವೇ ಇಲ್ಲ ನಮ್ಮದು. ಅದೊಂದು ಕೆಲವು ಜನ ಹಾಲು ಕೊಟ್ಟರೆ ಮಾತ್ರ ಇಟ್ಕೊಳ್ಳೋದು ಅಂತ ಬಳಸ್ತಾರಲ್ಲ.
ಹೌದೌದೌದೌದು,
ನಾನು ಈಗ ಯಾರ್ಯಾರ ಮನೇಲಿ ಎಷ್ಟೇ ವಯಸ್ಸಾದ ಹಸು ಇರಲಿ, ಗಂಡೇ ಇರಲಿ ಹೆಣ್ಣೇ ಇರಲಿ, ಅಂಥ ಹಸುಗಳಿದ್ದರೆ ಅದನ್ನು ಮನೇಲಿ ಇಟ್ಕೊಂಡು ಬೆರಣಿ ಮಾಡಿಕೊಡಲಿ, ಶುದ್ಧ ಮಾಡಿಕೊಟ್ರೆ ನಾವು ಖರೀದಿ ಮಾಡುವಂಥ ಒಂದು ದೊಡ್ಡ ಮಾರುಕಟ್ಟೆಯಿಂದ ಎಲ್ಲ ಜನ ಇದನ್ನು ಖರೀದಿ ಮಾಡಿದ್ರೆ ಈ ವಸ್ತುವನ್ನು ಅವ್ರದ್ದೆಲ್ಲ ಮನೆಗಳಲ್ಲೇ ರಕ್ಷಣೆ ಮಾಡಿದ್ರೆ ನಾವು ಆರ್ಥಿಕ ಸಹಾಯ ಮಾಡ್ತೀವಿ ಅದಕ್ಕೆ.
ಸತ್ಯ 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 ಸತ್ಯ.
ಅದಕ್ಕೆ
ಇದೊಂದು ಚೈನ್ ಸಿಸ್ಟಮ್ ಆಗಬೇಕು.
ಹೌದೌದು ಹೌದು ಹೌದು.